ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ತಿಳಿದುಪಡಿಸುವಂತಹ ಗ್ರಂಥಗಳಲ್ಲಿ ರಾಘವೇಂದ್ರ ವಿಜಯ ಅವರು ಇದ್ದ ಕಾಲದಲ್ಲಿ, ಅವರು ವೃಂದಾವನ ಪ್ರವೇಶ ಮಾಡುವ ತತ್ಪೂರ್ವದಲ್ಲಿಯೇ ರಚಿತವಾದಂಥ ಗ್ರಂಥ ಅದು. ಅವರ ಪೂರ್ವಾಶ್ರಮದ ಅಕ್ಕನ ಮಗನಾಗಿರ್ತಕ್ಕಂಥ ನಾರಾಯಣಾಚಾರ್ಯರಿಂದ ಅದು 16 ಸರ್ಗದಲ್ಲಿತ್ತು. ಅದನ್ನು ರಾಯರು 10 ಸರ್ಗಕ್ಕಿಳಿಸಿದರು ಅನ್ನುವುದನ್ನು ನಾವು ನೋಡ್ತೇವೆ ಆ ಗ್ರಂಥದಲ್ಲಿ. ಆದ್ದರಿಂದ ರಾಯರ ಬಹುವಾಗಿರ್ತಕ್ಕಂಥ ಮಹಿಮೆಗಳು ಬಹುಶಃ 6 ಸರ್ಗದಲ್ಲಿ ಅವರು ರಚನೆ ಮಾಡಿದ್ದಿರಬೇಕು. ತಮ್ಮ ಮಹಿಮೆಗಳನ್ನು ಹೊರಗೆ ಪ್ರಚುರಪಡಿಸುವುದು ಬೇಡ ಅನ್ನುವಂತಹ ಭಗವಂತನ ಇಚ್ಛೆ ಇತ್ತೋ ಏನೋ, ಅದಕ್ಕೆ ರಾಯರು ಅದನ್ನು ತೆಗೆದುಬಿಟ್ರು. ಇದಾದ ಮೇಲೆ ರಾಘವೇಂದ್ರ ಸ್ವಾಮಿಗಳ ಮೂಲ ವೃಂದಾವನವನ್ನು ಪೂಜೆ ಮಾಡುವಂತಹ ಅರ್ಚಕರ ವಂಶದಲ್ಲಿ ವೇದವ್ಯಾಸಾಚಾರ್ಯರು ಅಂತ, ಆ ವೇದವ್ಯಾಸಾಚಾರ್ಯರಿಗೆ ಸ್ವಪ್ನತ್ವೇನ ರಾಘವೇಂದ್ರ ಸ್ವಾಮಿಗಳು ಅವರಿಗೆ ಸೂಚನೆಯನ್ನು ಮಾಡಿದ ಒಂದು ನಿಟ್ಟಿನಲ್ಲಿ ಇನ್ನೊಂದು ಗ್ರಂಥ ರಚನೆಯಾಯಿತು, ಅಣುರಾಘವೇಂದ್ರ ವಿಜಯ ಅಂತ ಅದರ ಹೆಸರು. ಆ ಅಣುರಾಘವೇಂದ್ರ ವಿಜಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅದು ವರ್ಣಿತವಾಗಿದೆ, ಅಪೂರ್ವವಾದದ್ದು. ನಾವು ಬಹಳ ಪ್ರಚಲಿತವಾಗಿ ಕೇಳಿರುವಂಥ ಮಹಿಮೆಗಳೆಲ್ಲವೂ ಕೂಡ ಅದರಲ್ಲಿ ವಿವರಣೆಯಾಗಿದೆ ಬಹಳ ಅದ್ಭುತವಾಗಿ. ಕೆಲವು ಪ್ರಚಲಿತವಲ್ಲದೆ ಇರತಕ್ಕಂಥ ಮಹಿಮೆಗಳು ಕೂಡ ಅದರಲ್ಲಿ ದಾಖಲಾಗಿದೆ. ಅಂದರೆ ಒಂದು ಎರಡು ಮಹಿಮೆಗಳನ್ನು ಇವತ್ತು ನೋಡುವಂಥ ಪ್ರಯತ್ನವನ್ನು ಮಾಡೋಣ. ಕದಾಚಿತ್ ರಾಘವೇಂದ್ರಾರ್ಯ ಔತ್ತರೀಯೇ ದ್ವಿಜಾಸ್ತ್ರಯ ದಿದೃಕ್ಷವೋ ಕುಂಭಕೋಣಂ ಯುಸ್ತೆ ಗುರುಮಾನಸಾಹ ಅಂತ. ರಾಘವೇಂದ್ರ ಸ್ವಾಮಿಗಳು ಕುಂಭಕೋಣದಲ್ಲಿದ್ದಾಗ ಉತ್ತರ ದೇಶದಿಂದ 3 ಜನ ಬ್ರಾಹ್ಮಣರು, ಗುರುಗಳಲ್ಲಿ ಭಕ್ತಿ ಇದೆ ಸಹಜವಾಗಿ, ಒಂದರ್ಥದಲ್ಲಿ ಗುರುಗಳನ್ನು ಪರೀಕ್ಷೆ ಮಾಡಬೇಕು ಅಂತ. ಅಂದರೆ ಗುರುಗಳು ತ್ರಿಕಾಲಜ್ಞರು ಅಂತ ಪ್ರಸಿದ್ಧಿಯಾಗಿತ್ತವತ್ತು. ರಾಘವೇಂದ್ರ ಸ್ವಾಮಿಗಳಿಗೆ ಮನಸ್ಸಿನಲ್ಲಿರುವುದು ಕೂಡ ಗೊತ್ತಾಗತ್ತೆ, ನಾವು ಮನಸ್ಸಿನಲ್ಲಿ ಏನು ಅಂದುಕೊಂಡರೂ ಕೂಡ ಅವರಿಗೆ ಅದು ಅರ್ಥವಾಗತ್ತೆ ಅನ್ನುವುದು ಪ್ರಸಿದ್ಧವಾಗಿದ್ದ ಕಾಲ. ಅದಕ್ಕೆ ಅವರೊಂದು ರೀತಿಯಲ್ಲಿ ಪರೀಕ್ಷೆ ಮಾಡೋಣ, ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಹೋಗೋಣ, ನಾವು ಮನಸ್ಸಿನಲ್ಲಿ ಅಂದ್ಕೊಳ್ಳೋದು ಏನೋ ತಿಂಡಿಯಲ್ಲಿ ಅದನ್ನು ನಾವು ನೋಡೋದು ಅಂತ. ಸಹಜವಾಗಿ ಮಠಕ್ಕೆ ಹೋದ ಮೇಲೆ ತೀರ್ಥಪ್ರಸಾದದ ವ್ಯವಸ್ಥೆ ಇರ್ತದೆ. ರಾಯರು ಹೇಳ್ತಾರೆ ತೀರ್ಥಪ್ರಸಾದ ಮಾಡಿಕೊಂಡು ಹೋಗಿ ಅಂತ. ನನಗೆ ಒಂದು ಒಳ್ಳೆ ಪಾಯಸ ಅಂದ್ಕೊಂಡ್ರು, ಒಂದು ಒಳ್ಳೆ ಪಾಯಸ ನನ್ನ ಮನಸ್ಸಿನಲ್ಲಿ ಇಂಥ ಪಾಯಸ ಆಗಬೇಕು ಅಂತ ನಾನು ಅಂದ್ಕೊಳ್ಳೋಣ, ಅದು ರಾಯರಿಗೆ ತಿಳಿದು ಅದೇ ಪಾಯಸವನ್ನು ಮಾಡಿಸಿರ್ತಾರೋ ಏನೋ ನೋಡೋದು ಅಂತ ಒಬ್ಬರು. ಮತ್ತು ಒಬ್ಬರು ಚಿತ್ರಾನ್ನ, ಒಳ್ಳೆ ಚಿತ್ರಾನ್ನ ಬೇಕು ನನಗೆ ಅಂತ ಅವರ ಅಪೇಕ್ಷೆ, ಮನಸ್ಸಿನಲ್ಲಿ ಅಂದ್ಕೊಂಡದ್ದು. ಒಳ್ಳೆ ಭಕ್ಷ್ಯ, ಕಡುಬು ಬೇಕಂತೆ, ಕಡುಬು ಭಕ್ಷ್ಯ ಮಾಡಿಸ್ಬೇಕು ಅಂತ ಅವರ ಮನಸ್ಸಿನಲ್ಲಿ ಮೂರು ಜನ ಅಂದುಕೊಂಡು ಅವರಲ್ಲಿಂದ ರಾಯರನ್ನು ನೋಡಲಿಕ್ಕೆ ಅಂತ ಬರ್ತಿದ್ದಾರೆ. ಹೀಗೆ ಅಪೇಕ್ಷೆ ಮಾಡಿಕೊಂಡು ಮಾಧ್ಯಮರ್ಘೆ, ಇದಕ್ಕೆ ಮಧ್ಯಮಾರ್ಗೆ ತ್ರಯಸ್ತೇಪಿ ಸುಪಕ್ವಾನ್ನಾಭಿಲಾಷಿಣಃ ಪರಸ್ಪರಂ ಭಾಷಮಾಣಾಃ ಕಾವೇರಿಂ ಪ್ರಾಪುರಂಜಸ ಅಂತ ತಮ್ಮ ತಮ್ಮಲ್ಲಿ ಮಾತಾಡಿಕೊಂಡು ಪರಸ್ಪರ ತಾವು ಹೇಳಿಕೊಂಡಿದ್ದರಂತೆ. ಹೀಗೆ ನಾನು ಅಂದ್ಕೊಂಡಿದ್ದೇನೆ, ನೀನು ಹೀಗೆ ಅಂದ್ಕೊಂಡಿದ್ದಿ, ನೋಡೋಣ ಇಂಗಿತಜ್ಞರು ರಾಘವೇಂದ್ರ ಸ್ವಾಮಿಗಳಿಗೆ ಮನಸ್ಸಿನಲ್ಲಿ ಏನಿರುತ್ತೆ ಅನ್ನುವುದು ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಇದು ಚಿಕ್ಕ ಪರೀಕ್ಷೆ ಅಂತ ನಮ್ಮ ಒಂದು ದಾರ್ಢ್ಯಕ್ಕೋಸ್ಕರವಾಗಿ, ನಮಗೆ ನಂಬಿಕೆ ಬರುವುದಕ್ಕೋಸ್ಕರವಾಗಿ ಇದೊಂದು ಪರೀಕ್ಷೆಯನ್ನು ಮಾಡೋಣ ಅಂತ ಅವ್ರು ಅಂದ್ಕೊಂಡು ಬರ್ತಿದ್ದರು. ಕಾವೇರಿ ನದಿಯಲ್ಲಿ ಒಬ್ಬ ರಾಘವೇಂದ್ರ ಸ್ವಾಮಿಗಳ ಶಾಟಿಯನ್ನು ಒಗೀತಾ ನಿಂತಿದ್ದಂತೆ. ತತ್ರೈಕೋ ದ್ವಾರಪಾಲಸ್ಯ ಗುರೋರ್ವಸ್ತ್ರಂ ನದಿಂ ನಯನ್ ಅಂತ ಇಲ್ಲಿ ಹೇಳ್ತಾರೆ. ರಾಯರ ಶಾಟಿಯನ್ನು ಒಗೀತಿದ್ದನಂತೆ. ಇವರು ಅವನ ಎದುರುಗಡೆ ಬರ್ತಾರೆ. ಇವರ ಮುಖವನ್ನು ನೋಡಿ ಅವನು ಹೇಳಿಬಿಟ್ಟ, ಅದೇನು ನದ್ಯಂತಿಕೆ ಬ್ರಾಹ್ಮಣೋಸೌ ದದರ್ಶ ಬ್ರಾಹ್ಮಣತ್ರಯಂ ತಥೋದ್ವಿಜಾಂ ಪ್ರತಿಸ್ಮಾಹ ಜಾತಂ ಯುಷ್ಮದಭೀಪ್ಸಿತಂ ಅಂತ ಅವನು ಹೇಳಿದ. ನೀವು ಏನು ತಲೆ ಕೆಡಿಸ್ಕೊಳ್ಳಬೇಡ್ರಿ, ನೀವು ಮನಸ್ಸಿನಲ್ಲಿ ಏನು ಅಂದ್ಕೊಂಡು ಬಂದಿದ್ದೀರಲ್ಲ ರಾಯರದನ್ನು ಪೂರೈಸ್ತಾರೆ ಅಂತ ಅವನು ಹೇಳಿಬಿಟ್ಟ. ಇವರು ಮೂರು ಜನಕ್ಕೂ ಕೂಡ ಆಶ್ಚರ್ಯವಾಗಿ ಬಿಡ್ತು. ಯಾಕೆಂದರೆ ಅವನನ್ನು ಮೊದಲ ಬಾರಿ ನೋಡ್ತಾ ಇದ್ದಾರೆ, ಅವನು ನದಿಯಲ್ಲಿದ್ದಾನೆ, ಇವರು ದಡದಲ್ಲಿ ಬರ್ತಾ ಇದ್ದಾರೆ, ಅವನು ಅಲ್ಲಿಂದಲೇ ಕೂಗಿ ಹೇಳಿಬಿಟ್ಟ. ಇವರಿಗೆ ಬಹಳ ಆಶ್ಚರ್ಯವಾಗಿ ಬಿಡುತ್ತಂತೆ. ಅವನ ಹತ್ರಕ್ಕೆ ಬಂದು ಕೇಳ್ತಾರೆ, ಏವಂ ವದನ್ ದ್ವಾರಪಾಲಃ ತದ್ವಸ್ತ್ರಂ ಚ ಜಲೇಕ್ಷಿಪತ್. ಅವನ ಹತ್ರ ಬಂದು ಹೇಳಿದ್ರಲ್ಲಪ್ಪ, ನಾವು ಏನು ಅಂದ್ಕೊಂಡ್ವಿ, ನೀವು ಏನು ಹೇಳಿದ್ರಿ ಅಂತ. ಅಷ್ಟೊತ್ತಿಗೆ ಅವನ ಮೇಲೆ ಬರ್ತಾ ಇದ್ದ, ರಾಯರ ವಸ್ತ್ರವನ್ನು ಅವ ತೋಯಿಸಿ ಕೆಳಗಿಟ್ಟಿದ್ದಂತೆ. ವಸ್ತ್ರೇ ಕ್ಲಿನ್ನೆ ದ್ವಾರಪಾಲಃ ಕಿಮುಕ್ತಂ ಭೋ ದ್ವಿಜಾಮಯ, ನಾನೇನು ಹೇಳಿದೆ, ನಾನೇನು ನಿಮ್ಮ ಹತ್ರ ಮಾತಾಡ್ತಲೇ ಇಲ್ವಲ್ಲ, ಮಾತಾಡಲೇ ಇಲ್ವಲ್ಲ. ವರ್ತಮಾನಂನ ಜಾನೇಹಂ ಭವಿಷ್ಯಂ ವಚ್ವಿ ವಕ್ಕತಂ ಅಂತ ಅವ. ನನಗೇನು ಮಾತಾಡದೆ ಎನ್ನುವುದೇ ಗೊತ್ತಿಲ್ಲ, ನಿಮ್ಮನ್ನು ನೋಡ್ತಿರೋದೇ ಇವಾಗ ನಾನು, ನಿಮ್ಮ ಹತ್ರ ನಾನು ಏನು ಮಾತಾಡಿಲ್ಲ ಅಂತ ಅಂತಾನೆ. ವಸ್ತ್ರವನ್ನು ಕೈಗೆ ತೆಗೆದುಕೊಂಡಾಗ ನಿಮ್ಮ ಅಭಿಲಾಷೆಯನ್ನು ರಾಯರು ಪೂರೈಸ್ತಾರೆ ಬನ್ನಿ ಅಂತಾನೆ. ವಸ್ತ್ರ ಎತ್ತುಕೊಂಡಾಗ ಮಾತಾಡ್ತಾನೆ. ವಸ್ತ್ರ ಇಟ್ಟಾಗ ಅವನು ಏನು ಮಾತಾಡಿದ್ದಾನೆ ಅನ್ನುವುದು ಅವನ ಸ್ಮರಣಪಟಲದಲ್ಲಿಲ್ಲ. ಇದು ಮೊದಲೇ ಅವರಿಗೆ ರಾಯರ ಮಹಿಮಾ ದರ್ಶನವಾಗಿ ಬಿಡ್ತು ಅಂತ. ಗುರುವಸ್ತ್ರಸ್ಯ ಮಾಹಾತ್ಮ್ಯಂ ಅಗ್ನೇಯ ಮಿತಿ ಮೇನಿರೆ, ರಾಯರ ವಸ್ತ್ರಕ್ಕೆ ಈ ಮಹಿಮೆ ಇದ್ದರೆ ಇನ್ನು ರಾಯರ ಮಹಿಮೆ ಏನು ಹೇಳೋಣ ಅಂತ ಅವರಲ್ಲೇ ಸೋತು ಹೋದ್ರಂತೆ. ಅವರು ಮೂರು ಜನವೂ ಬರ್ತಾರೆ. ರಾಘವೇಂದ್ರ ಸ್ವಾಮಿಗಳನ್ನು ನೋಡಿದರು. ಸಭಾ ಮಧ್ಯೆ ಗತಂ ದೃಷ್ಟ್ವಾ ನಮಶ್ಚಕ್ರುಹು ತ್ರಯೋಮುದ ಅಂತ ರಾಘವೇಂದ್ರ ಸ್ವಾಮಿಗಳಿಗೆ ದೀರ್ಘದಂಡ ನಮಸ್ಕಾರ ಮಾಡಿದ್ರಂತೆ. ರಾಘವೇಂದ್ರಂ ಯುಯುಹು ವಿಪ್ರಾಸ್ತದರ್ಶನ ಕುತೂಹಲಾಹ, ರಾಘವೇಂದ್ರ ಸ್ವಾಮಿಗಳನ್ನು ಕುತೂಹಲದಿಂದ ನೋಡಿ ನಮಸ್ಕಾರ ಮಾಡ್ತಾರೆ. ರಾಯರು ಅವರ ಯೋಗಕ್ಷೇಮಗಳನ್ನು ವಿಚಾರಣೆ ಮಾಡಿದರು. ಮಧ್ಯಾಹ್ನ ಕಾಲೇ ಭುಕ್ತಿಯರ್ಥಂ ದ್ವಿಜೇಶು ಉಪವಿಚ್ಚು ಸಹ, ರಾಘವೇಂದ್ರ ಸ್ವಾಮಿಗಳವರನ್ನು ಕರೆದು ಹೇಳಿದ್ರಂತೆ, ಇವತ್ತು ತೀರ್ಥ ಪ್ರಸಾದ ಮಾಡಿಕೊಂಡು ಹೋಗಿ, ರಾಮದೇವರ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗಿ ಅಂತ ಹೇಳಿದರು. ಅವರನ್ನು ಕೂಡಿಸಿದರು. ಊಟಕ್ಕೆ ಕೂಡಿಸಿ ಅಡಿಗೆ ಬಡಿಸೋವನ್ನು ಕರೆದು ಹೇಳಿದ್ರಂತೆ, ಪರಿವೇಶಯ ಪಾಯಸಂ ಅಂತ. ದ್ವಾರಪಾಲಂ ಸಮಾಹೂಯ ಪರಿವೇಶಯ ಪಾಯಸಂ. ಅವರು ಮೊದಲನೇ ಬ್ರಾಹ್ಮಣರು ಕೂತಿದ್ದಾರಲ್ಲ, ಅವರು ಪಾಯಸ ತಿನ್ನಬೇಕು ಅಂತ ಅಪೇಕ್ಷೆಯಿಂದ ಬಂದಿದ್ದರು. ಅವರ ಎಲೆಗೆ ಯಥೇಚ್ಛವಾಗಿ ಪಾಯಸ ಹಾಕು ಅಂತ ಹೇಳಿದರು. ಅವರು ದಿಗ್ಭ್ರಮೆ ಹೊಂದಿಬಿಟ್ರು. ಎರಡನೆಯವನ ಬ್ರಾಹ್ಮಣನ ಎಲೆ ಹತ್ರ ಕರೆಸ್ತಾರೆ. ಅನ್ಯಸ್ಯ ಚೌತ್ತರೀಯಸ್ಯ ಚಿತ್ರಾನ್ನಂ ಪರಿವೇಶಯ. ಅವ್ರು ಚಿತ್ರಾನ್ನ ತಿನ್ನಬೇಕು ಅಂತ ಆಸೆ ಪಟ್ಕೊಂಡು ಬಂದಿದ್ದರು. ಅವರ ಎಲೆಗೆ ತುಂಬ ಚಿತ್ರಾನ್ನ ಹಾಕೋರು, ಮನಸ್ಸು ಪೂರ್ತಿಯಾಗುವಂತೆ ತಿನ್ನಲಿ ಅಂತ ಎರಡನೇ ಬ್ರಾಹ್ಮಣರ ಎಲೆಗೆ ಚಿತ್ರಾನ್ನ ಹಾಕಿಸಿದ್ರಂತೆ. ಮೂರನೇ ಬ್ರಾಹ್ಮಣ ಎಲೆಗೆ ಬಂದು ಅಪರಸ್ತೌತ್ತರೀಯಸ್ಯ ಭಕ್ಷ್ಯಂ ತ್ವಂ ಪರಿವೇಶಯ. ಕಡುಬು ಕಡುಬು ತಿನ್ನಬೇಕು ಅಂತ ಆಸೆ ಪಟ್ಟಿದ್ದರು, ಅವ್ರ ಎಲೆಗೆ ತುಂಬ ಕಡುಬು ಹಾಕಪ್ಪ, ಅವ್ರು ಎಷ್ಟು ತಿಂತಾರೋ ಅಷ್ಟು ತಿನ್ನಲಿ ಅಂತ ಹೇಳಿಬಿಟ್ರಂತೆ. ಅವರು ಮಾನಸಿಕವಾಗಿ ಯಾರು ಅಂದ್ಕೊಂಡು ಬಂದಿದ್ರಲ್ಲ ಬ್ರಾಹ್ಮಣರಿಗೆ, ಈ ರಾಘವೇಂದ್ರ ಸ್ವಾಮಿಗಳ ಮಹಿಮಾ ದರ್ಶನ ಎರಡನೇ ಬಾರಿಗೆ ಅವ್ರಿಗಾಗಿಬಿಡ್ತು. ಮೊದಲನೆಯದು ಅವರ ಶಾಟಿಯ ಮಹಿಮೆ, ಅವರ ವಸ್ತ್ರವನ್ನು ಯಾರು ಹೊತ್ತಿದ್ದನೋ ಅವನೇ ಇವರಿಗೆ ಉತ್ತರ ಕೊಟ್ಟುಬಿಟ್ಟಿದ್ದ. ಈಗಂತೂ ಅವರು ಕಣ್ಣಾರೆ ನೋಡಿಬಿಟ್ರು, ಅವರು ಬಯಸಿದ ಪಾಯಸ, ಅವರು ಬಯಸಿದ ಚಿತ್ರಾನ್ನ, ಅವರು ಬಯಸಿದ ಕಡುಬು ಮೂರು ಸಿಕ್ಕಿಬಿಡುತ್ತಲ್ಲ. ಸ್ವಾಭಿಪ್ರಾಯ ಸುವೇತ್ತಾರಂ ಪ್ರಣಮೇಸ್ತು ಗುರೋವರಂ ಪರೀಕ್ಷಾಯ ಕೃತಾಸ್ಮಾಭಿಹಿ ಕ್ಷಮ್ಯತಾಮಿತಿ ಪ್ರೋಚರೆ. ಸ್ವಾಮಿ, ನಿಮ್ಮಂಥವನನ್ನು ಪರೀಕ್ಷೆ ಮಾಡಬೇಕು ಅಂತ ಬಂದುಬಿಟ್ವಿ, ದಯವಿಟ್ಟು ನಮ್ಮನ್ನು ಕ್ಷಮಾಪಣೆ ಮಾಡಿಬಿಡ್ರಿ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಂತ ಬೇಡಿಕೊಂಡ್ರಂತೆ. ಎಷ್ಟು ಕರುಣಾಶಾಲಿಗಳು ರಾಯರು ಅಂದರೆ, ಹೇ ಬ್ರಾಹ್ಮಣ ಭಾವಿಕಾಲೇ ಅಭಾವಿಕಾಲೇ ಅರ್ಚಕಾಮೇ ಭವಿಷ್ಯತ ಇತು ಕಾರುಣಿಕಃ ಪ್ರೀತ್ಯ ದದೋತೇಭ್ಯಃ ವರಂ ಗುರುಹು ಅಂತ ತಮ್ಮದೇ ಕಥೆಯನ್ನು ಅವರು ವೇದವ್ಯಾಸಾಚಾರ್ಯರು ಪೂರ್ವಿಕರ ಕಥೆಯನ್ನು ಹೇಳ್ತಾರೆ. ನೀವೇನು ತಲೆಕೆಡಿಸ್ಕೊಳ್ಬೇಡ್ರಿ, ನನ್ನನ್ನು ಪರೀಕ್ಷೆ ಮಾಡಿದ್ದಲ್ಲ, ಇದು ಭಗವಂತನ ಮಹಿಮೆಯನ್ನು ಲೋಕಕ್ಕೆ ನೀವು ವಿಸ್ತಾರಪಡಿಸಿದ್ದು. ಆದ್ದರಿಂದ ನಿಮ್ಮ ಯೋಗ ದೊಡ್ಡದಿದೆ, ಇಲ್ಲಾಂದ್ರೆ ಅಲ್ಲಿಂದ ಇಲ್ಲಿಗೆ ಯಾಕೆ ಬರ್ತಿದ್ರಿ ಮೂರು ಜನ? ನೀವು ಮೂರು ಜನರು ಕೂಡ ಮುಂದಿನ ಜನ್ಮದಲ್ಲಿ ನನ್ನ ಮೂಲ ವೃಂದಾವನದ ಅರ್ಚಕರಾಗಿ ಹುಟ್ಟಿ ಅಂತ ಅವ್ರಿಗೆ ಅನುಗ್ರಹ ಮಾಡಿದ್ರಂತೆ. ಆ ಮೂರು ಜನರೇ ಅವರು ಅರ್ಚಕರಾಗಿ ಜನ್ಮಿಸಿದರು. ಆ ಅರ್ಚಕ ಪರಂಪರೆಯಲ್ಲೇ ಇವತ್ತು ಆ ಮೂಲ ವೃಂದಾವನದ ಅರ್ಚನೆ ನಡೀತಿದೆ ಅನ್ನುವುದನ್ನು ಇಲ್ಲಿ ಅವರು ದಾಖಲೆ ಮಾಡ್ತಾರೆ. ಹಾಗಾಗಿ ಭಾವಿಕಾಲೇ ಅಹಿ ಅರ್ಚಕ ಮೇ ಭವಿಷ್ಯತ, ರಾಘವೇಂದ್ರ ಸ್ವಾಮಿಗಳು ಹೇಳಿದ ಮಾತು ನೋಡಿ. ಅವರನ್ನು ಬರೀ ಊಟ ಕೊಟ್ಟು ಅವರನ್ನು ಅವರು ಸಂತೃಪ್ತಿಪಡಿಸಿದ್ದಲ್ಲ, ಅವರ ಇಂಗಿತವನ್ನು ಅರಿತದ್ದು ಮೊದಲನೆಯದು. ತಮ್ಮ ಭಕ್ತನಿಂದಲೇ ಅವರ ಇಂಗಿತವನ್ನು ಏನು ಅಂತ ಹೇಳಿಸಿಬಿಟ್ರು. ಎರಡನೆಯದು, ಅವ್ರಿಗೆ ಹೊಟ್ಟೆ ತುಂಬ ಅನ್ನ ಹಾಕಿದರು. ಮೂರನೆಯದು, ಅವರಿಗೊಂದು ಕರ್ಮವನ್ನು ಕಲ್ಪಿಸಿಕೊಟ್ರು ಅಂತ, ಕರ್ತವ್ಯವನ್ನು ಕಲ್ಪಿಸಿಕೊಟ್ರು. ರಾಘವೇಂದ್ರ ಸ್ವಾಮಿಗಳನ್ನು ಆಶ್ರಯಿಸುವವರಿಗೆ ಮೂರೂ ದೊರೆಯುತ್ತದೆ, ಹೊಟ್ಟೆಗೆ ಬಟ್ಟೆಗೆ ಎರಡಕ್ಕೂ ಕೊರತೆ ಇಲ್ಲ, ಜ್ಞಾನಕ್ಕೂ ಕೊರತೆ ಇಲ್ಲ ಅನ್ನುವುದನ್ನು ನಾವು ನೋಡಬಹುದು. ಹೊಟ್ಟೆ ಬಟ್ಟೆ, ಅವ್ರ ಕಾವಿಶಾಟಿಯನ್ನು ಅವಧರಿಸಿದ್ದ ಅದು ಬಟ್ಟೆಗೆ ಪ್ರತೀಕವಾದರೆ, ಹೊಟ್ಟೆ ತುಂಬ ಅನ್ನ ಹಾಕಿದರು ಅದು ಊಟಕ್ಕೆ ಪ್ರತೀಕ. ರಾಯರನ್ನು ನಂಬಿದವರು ಎಂದೂ ಹೊಟ್ಟೆ ಬಟ್ಟೆಗೆ ಅವರು ಅದನ್ನು ಯಾವತ್ತೂ ಕೂಡ ಸಂದೇಹವನ್ನು ಪಡುವುದು ಬೇಡ, ಅದು ಏನಪ್ಪ ಗತಿ ಅಂತ ಯೋಚನೆ ಮಾಡುವುದು ಬೇಡ. ಅದರ ಜೊತೆಗೆ ಉತ್ತಮವಾದಂಥ ವೃತ್ತಿಯನ್ನು ಪರಿಕಲ್ಪಿಸಿಕೊಡ್ತಾರೆ ರಾಘವೇಂದ್ರ ಸ್ವಾಮಿಗಳು. ನಮಗೆ ಐಹಿಕ ಆಮುಷ್ಮಿಕ ಎರಡು ರೀತಿಯಲ್ಲೂ ಕೂಡ ಅದು ಸಹಾಯ ಆಗಬೇಕು ಅಂತ ವೃತ್ತಿಯನ್ನು ಪರಿಕಲ್ಪಿಸಿಕೊಡ್ತಾರೆ ಎನ್ನುವುದನ್ನು ನಾವಿಲ್ಲಿ ನೋಡಬಹುದು. ಇದು ಒಂದು ಮಹಿಮೆ. ಎರಡನೇ ಮಹಿಮೆ ಏನು ಅಂದರೆ, ಪಾದಪ್ರಕ್ಷಾಳನ ಕಾಲೇತು ಜಲಾನಯನಕೋ ದ್ವಿಜಃ ಆದಾತಾರಂ ವೇತನಸ್ಯ ರಾಘವೇಂದ್ರಂ ಸಮಬ್ರವೀತ್. ಒಬ್ಬ ದಡ್ಡ ಹುಡುಗ ಇದ್ದನಂತೆ ಚಿಕ್ಕಂದಿನಲ್ಲಿ, ಪಾಪ ಅವನಿಗೇನೂ ಗೊತ್ತಾಗ್ತಿರ್ಲಿಲ್ಲ.
ಅವಾಗೆಲ್ಲ ಕಾಲದಲ್ಲಿ ಏನು ಅಂದರೆ, ದೊಡ್ಡವರ ಸೇವೆ ಮಾಡಿದರೆ ಬುದ್ಧಿ ಬರ್ತದೆ ಅನ್ನೋ ಕಾರಣಕ್ಕೆ ಮಠಕ್ಕೆ ಕರ್ಕೊಂಬಂದು ಬಿಡೋರಂಥ ಹುಡುಗರನ್ನು. ಅದು ಅವರು ಯಾರು ಸನ್ಯಾಸಿಗಳಿರ್ತಾರೆ ಅವರ ಸೇವೆ, ಭಗವಂತನ ಸೇವೆ, ಮುಖ್ಯಪ್ರಾಣದೇವರ ಸೇವೆ ಮಾಡಿದರೆ ಬುದ್ಧಿ ಎನ್ನುವುದು ಅವರಿಗೆ ಚುರುಕಾಗತ್ತೆ ಅಂತ. ರಾಘವೇಂದ್ರ ಸ್ವಾಮಿಗಳ ಮಠಕ್ಕೊಬ್ಬ ಚಿಕ್ಕ ವಯಸ್ಸಿನಿಂದ ಒಬ್ಬ ಹುಡುಗ ಬಂದಿದ್ದಂತೆ. ಏನು ಕೆಲಸ ಕೊಟ್ಟಿದ್ರು ಅವರಿಗೆ ಅಂದರೆ, ರಾಯರ ಪಾದ ಪ್ರಕ್ಷಾಳನೆ ಮಾಡ್ತಿದ್ದ. ರಾಯರು ತಾವು ಯಾವಾಗ ಅವರು ಸ್ಥಾನಕ್ಕೆ ಅಂತ ಹೋಗ್ತಿದ್ರಲ್ಲ ಮೃತ ಶೌಚಾದಿಗಳಿಗೆ, ಆವಾಗ ಅವ್ರ ಕಾಲಿಗೆ ನೀರು ಹಾಕ್ತಾ ಇದ್ದ. ಅವ್ರ ಕಾಲಿಗೆ ನೀರು ಹಾಕ್ತಾ ಇದ್ದ. ಅದು ಬಂದ ಮೇಲೆ ಅವರಿಗೆ ನೀರು ಕೊಡ್ತಾ ಇದ್ದ. ಇದೊಂದು ಮಾಡ್ತಿದ್ದಾವ. ಕಾಲು ತೊಳೆದುಕೊಳ್ಳೋಕ್ಕೆ ನೀರನ್ನು ಹಾಕುವಂತಹ ಕೆಲಸವನ್ನು ಕೊಟ್ಟಿದ್ದರು. ಅವನದೇ ಕಾರ್ಯದಲ್ಲಿ ಬಹಳ ಕಾಲ ಕಳೆದು ಬಿಟ್ಟ. ಅವನಿಗೆ ಮದುವೆ ಆಗಬೇಕು, ನಾನು ಸಂಸಾರಸ್ಥನಾಗಬೇಕು ಅಂತ ಆಸೆ ಬಂತು. ಅದಕ್ಕೆ ಅವನು ರಾಘವೇಂದ್ರ ಸ್ವಾಮಿಗಳ ಬಳಿಯಲ್ಲಿ ಬಂದಂತೆ. ರಾಯರು ಮೃತ್ತಿಕಾ ಶೌಚವನ್ನು ಮಾಡ್ತಾ ಕೂತಿದ್ದರು. ಕೈಯಲ್ಲಿ ಮಣ್ಣು ಹಿಡ್ಕೊಂಡಿದ್ರು, ಮೈಯೆಲ್ಲ ಮಣ್ಣು ಹಚ್ಕೊಂಡಿದ್ರು ಮೃತ್ತಿಕೆಯನ್ನು. ಕೂತಿದ್ದಾಗ ಬಂದು ಕೇಳಿದನಂತೆ, ಸ್ವಾಮಿ ವಿವಾಹಾರ್ಥಂ ಗಮಿಷ್ಯಾಮಿ ಮದ್ಗ್ರಾಮಂ ಬಂಧು ಸಂಯುತಂ, ನನ್ನ ಗ್ರಾಮಕ್ಕೆ ಹೋಗ್ತೇನೆ, ನನಗೂ ವಿವಾಹ ಆಗಬೇಕು, ಸಂಸಾರಸ್ಥನಾಗಬೇಕು ಅಂತ ಆಸೆಯಾಗಿದೆ, ಆದ್ದರಿಂದ ಅನುಗ್ರಹ ಮಾಡಿ ಕಳಿಸಿ ಅಂತ. ರಾಯರಂದರು, ಅಲ್ಲೋ ನಾನು ಮಠದಲ್ಲಿದ್ದಾಗಾದರೂ ಕೇಳಿದರೆ ಮಂತ್ರಾಕ್ಷತೆ ಒಂದಷ್ಟು ಹೊನ್ನನ್ನಾದರೂ ಕೊಟ್ಟು ಕಳಿಸ್ತಾ ಇದ್ದೆ, ನಾನು ಮೃತ್ತಿಕಾ ಶೌಚ ಮಾಡ್ತಿರುವಾಗ ಬಂದು ಕೇಳ್ತೀಯಲ್ಲಪ್ಪ, ನಾನು ಏನು ಕೊಡಲಿ, ಸ್ವಲ್ಪ ತಡಿ ಮಧ್ಯಾಹ್ನದ ಮೇಲೆ ಅಂತ. ಇಲ್ಲ ಸ್ವಾಮಿ, ನಾನು ಈಗಲೇ ಹೋಗಬೇಕು, ಬೆಳಗ್ಗೆ ಹೋದರೆ ಸಾಯಂಕಾಲದೊಳಗೆ ಊರು ತಲುಪಬೋದು, ದಯವಿಟ್ಟು ಕೊಡಿ ಅಂತ. ಅವ್ರ ಕೈಯಲ್ಲಿ ಮೃತ್ತಿಕೆ ಇದೆಯಪ್ಪ, ನನ್ನ ಕೈಯಲ್ಲಿ ಮೃತ್ತಿಕೆ ಇದೆ, ಅದು ಬಿಟ್ಟರೆ ಏನೂ ಇಲ್ಲ. ಇಲ್ಲ ಸ್ವಾಮಿ, ಆ ಮೃತ್ತಿಕೆಯನ್ನೇ ಕೊಡಿ, ನಿಮ್ಮ ಕೈಯಿಂದ ಏನು ಬಂದರೂ ಕೂಡ ಅದು ನನಗೆ ಸಹಸ್ರ ಹೊನ್ನಿದ್ದಾಗೆ ಅಂತ ಅವ ಪ್ರಾರ್ಥನೆ ಮಾಡಿದ. ರಾಯರು ಮೈಗೆ ಹಚ್ಕೊಳ್ಳುತ್ತಿದ್ದ ಮೃತ್ತಿಕೆಯನ್ನೇ ಅವನ ಕೈಗೆ ಹಾಕಿದ್ರಂತೆ, ಭಗವಂತ ನಿನ್ನನ್ನು ಕಾಪಾಡಲಿ ಅಂತ. ಅವನು ಅಲ್ಲಿಂದ ಹೊರಡ್ತಾನೆ. ಅದಕ್ಕೆ ದ್ರವ್ಯಸ್ಥಾನೇ ದದೋ ತಸ್ಮೈ ತಮೇವ ಅಸೌ ಗೃಹೀತವಾನ್. ಅದನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ಅಲ್ಲಿಂದ ನಡ್ಕೊಂಡು ಹೋಗಲಿಕ್ಕೆ ಪ್ರಾರಂಭ ಮಾಡಿದ. ತುಂಬ ದೂರ ನಡೆದಿದ್ದಾನೆ. ತತಃ ಕಿಂಚಿತ್ ಪುರಂಗತ್ವ ಗೃಹಸ್ಥಸ್ಯ ಗೃಹಂ ಯಯೌ ತದ್ಗೃಹಸ್ಥಸ್ಯ ಪತ್ನಿಂತು ಪ್ರಾತಃ ಪ್ರಸುಷುವೆ ಸುತಾಂ ಪ್ರಸುಷುವೆ ಸುತಾಂ. ಆ ಮನೆಯಲ್ಲಿ ರಾತ್ರಿಯಾಗಿ ಹೋಗ್ಬಿಡುತ್ತಂತೆ. ಒಂದು ಕಡೆಗೆ ಬಂದ. ಹಿಂದಿನ ಕಾಲದಲ್ಲಿ ಜಗಲಿ ಮನೆಗಳು ಅಂತಿರೋದು. ಜಗಲಿಯನ್ನು ಬೇಕಂತಲೇ ಕಟ್ಟಿಸಿರೋರು. ಯಾರಾದರೂ ಊರಿನಿಂದ ಊರಿಗೆ ಹೋಗುವವರು ರಾತ್ರಿ ಕಾಲದಲ್ಲಿ ಬಂದರೆ ಅವ್ರಿಗೆ ಇಳ್ಕೊಳ್ಳಿಕ್ಕೆ ಅನುಕೂಲವಾಗಲಿ ಅಂತ ಜಗಲಿ ಮೇಲೆ ಅವರು ಮಲ್ಕೊಳ್ಳಿ, ಒಂದು ಮಡಕೆಯಲ್ಲಿ ನೀರು, ಒಂದು ಮಡಕೆಯಲ್ಲಿ ಮಜ್ಜಿಗೆ, ಒಂದು ಮಡಕೆಯಲ್ಲಿ ಪಾನಕವನ್ನು, ಜೊತೆಗೆ ಒಂದಿಷ್ಟು ಅವಲಕ್ಕಿ ಬೆಲ್ಲ ಇಟ್ಟಿರೋರಲ್ಲಿ. ಹಸಿದಿದ್ದರೆ ಅವಲಕ್ಕಿ ಬೆಲ್ಲವನ್ನು ತಿನ್ನಲಿ, ನೀರು ಕುಡಿಯಲಿ, ಮಜ್ಜಿಗೆಯನ್ನು ಕುಡಿಯಲಿ. ಅವರು ವಿಶ್ರಾಂತಿಯನ್ನು ತೆಗೆದುಕೊಂಡು ಇವರು ಏಳುವುದಕ್ಕಿಂತ ಮುಂಚಿತವಾಗಿ ಅವರು ಹೊರಟು ಬಿಡ್ತಾರೆ. ಅದಕ್ಕೆ ಗೊತ್ತಾಗದೇ ಇದ್ದಂತೆ ಅತಿಥಿ ಸೇವೆ ನಡೆದೋಗ್ತಿತ್ತು ಹಿಂದಿನ ಕಾಲದಲ್ಲಿ. ಅದಕ್ಕೆ ಜಗಲಿ ಮನೆಗಳನ್ನು ಇಟ್ಟಿರ್ತಿದ್ರಂತೆ, ಕಟ್ಟಿರ್ತಿದ್ರು. ಅದೊಂದು ಜಗಲಿ ಮನೆ. ಆ ಜಗಲಿ ಮನೆ ಹತ್ರಕ್ಕೆ ಹೋದ, ಅವನಿಗೆ ಬಹಳ ಸುಸ್ತಾಗಿತ್ತು ಅಂತ ಜಗಲಿ ಮೇಲೆ ಒರಗಿದನಂತೆ. ಅವತ್ತೇನಾಗಿದೆ, ಆ ಮನೆಯಲ್ಲಿರುವಂತಹ ಒಬ್ಬ ಹೆಂಗಸು ಬೆಳಗ್ಗೆ ಒಂದು ಗಂಡು ಮಗುವನ್ನು ಹೆತ್ತಿದ್ದಾಳೆ. ತದ್ಗೃಹಸ್ಥಸ್ಯ ಪತ್ನೀತು ಪ್ರಾತಃ ಪ್ರಸುಷುವೆ ಸುತಂ ಅಂತ.
ಅದು ಮಗು ಹೆತ್ತಿದೆ, ಸಾಯಂಕಾಲ ಆಗ್ತಾ ಇದೆ. ವೇದಿಕಾಯಂ ತಸ್ಯ ರಾತ್ರೋ ನಿದ್ರಾಂತು ಪ್ರಾಪ್ತವಾನ್ ದ್ವಿಜ. ಇವನೇನು ಇನ್ನೇನು ನಿದ್ರೆಗೆ ಜಾರಬೇಕು ಅನ್ನುವಾಗ ಬ್ರಹ್ಮರಾಕ್ಷಸ್ಯಾಗತ್ಯ ಮಾರ್ಗಂ ದೇಹೇತಿ ಚೋಕ್ತವಾನ್ ಅನ್ನೊಂದು ಬ್ರಹ್ಮರಾಕ್ಷಸ ಬಂತಂತೆ. ಏಯ್ ಹೊರಗಡೆ ಬಾ, ನಾನು ಒಳಗೆ ಹೋಗಬೇಕು ಅಂತ ಅದು ಕೇಳ್ತಾ ಇದೆ. ಇವನನ್ನು ಪಕ್ಕಕ್ಕೆ ತಳ್ಳಿ ಹೋಗಿಬಿಡ್ಬೋದಾಗಿತ್ತು, ಆದರೆ ನಿನ್ನನ್ನು ಪಕ್ಕಕ್ಕೆ ತಳ್ಳಿ ಹೋಗಲಿಕ್ಕೆ ನನಗಾಗಲ್ಲ. ಏಕೆಂದರೆ ಶಿರೋದಸ್ತ ಮೃತ್ತಿಕಾಂಚ ವಹ್ನಿಮ್ಮತ್ವಾ ಹಿ ಅಘೋಷಯನ್. ನಿನ್ನ ಬಟ್ಟೆಯಲ್ಲಿ ಕಟ್ಟಿಕೊಂಡಿದ್ದೀಯಲ್ಲ ಮೃತ್ತಿಗೆ, ಅದು ಬೆಂಕಿಯ ರೂಪದಲ್ಲಿ ನನ್ನನ್ನು ಕಾಡ್ತಾ ಇದೆ, ನನಗೆ ಹಿಂಸೆ ಕೊಡ್ತಾ ಇದೆ. ಆದ್ದರಿಂದ ನನಗೆ ಒಳಗೆ ಹೋಗ್ಲಿಕ್ಕಾಗ್ತಾ ಇಲ್ಲ, ನಾನು ಒಳಗೆ ಹೋಗಬೇಕು, ನೀನು ಹೊರಗೆ ಬಾ, ಹೊರಗಡೆ ಬಾ ಅಂತ ಅದು ಅವನನ್ನು ಗದರಿಸಿತು. ಇವಾಗ ಕೇಳಿದ, ನಿನಗೇನಯ್ಯ ಕೆಲಸ ಇಲ್ಲಿ ಬ್ರಹ್ಮರಾಕ್ಷಸನಿಗೆ? ಒಳಗಡೆ ಮಗು ಮಲಗಿದೆ, ಆ ಮಗುವನ್ನು ಹೆತ್ತಂತ ತಾಯಿ ಮಲಗಿದ್ದಾಳೆ, ಅಲ್ಲಿರುವವರೆಲ್ಲ ಮಲ್ಕೊಂಡಿದ್ದಾರೆ, ನಿನಗೇನು ಅಂತ. ಆಗತೇ ಕಾರಣಂ ಕಿಂ ತೇ, ನಿನಗೇನು ಬರಲಿಕ್ಕೆ ಏನು ಕಾರಣ ಅಂತ ಕೇಳಿದರೆ ಆ ಬ್ರಹ್ಮರಾಕ್ಷಸ ಹೇಳ್ತಂತೆ, ಆಗತಿಂ ಶಿಶುನಾಶಾಯ ವಿದ್ಯಿಂ ತ್ವಂ ಬ್ರಾಹ್ಮಣೋತ್ತಮ ಉಪದಾನ ಸ್ಥಿತಂ ವಹ್ನಿಂ ಹೇತುಮ್ಮೆ ಘೋಷಣಸ್ಯ ಚ. ಇವ ಹಿಂದಿನ ಜನ್ಮದಲ್ಲಿ ನನ್ನ ಮಕ್ಕಳನ್ನೆಲ್ಲ ಕೊಂದಿದ್ದಾನೆ. ಅಷ್ಟಮಂ ಚ ಹನಿಷ್ಯಾಮಿ ಶಿಶುಮೇನಂ ಮಹಾದ್ವಿಜ. ಪೂರ್ವಕಾಲದಲ್ಲಿ ಗೃಹಸ್ಥೋ ಅಸೌ ಪೂರ್ವಕಾಲಿ ಶಿಶುನ್ಮೇ ಹತವಾನ್ ದ್ವಿಜ. ನನ್ನ ಮಕ್ಕಳನ್ನು ಕೊಂದಿದ್ದಾನೆ, ಅದಕ್ಕೆ ನಾನು ಬ್ರಹ್ಮರಾಕ್ಷಸನಾಗಿದ್ದೇನೀಗ. ಇವನ 8 ಮಕ್ಕಳನ್ನು ಕೊಲ್ಲಬೇಕು ಅಂತ ನನ್ನ ಸಂಕಲ್ಪ. 7 ಮಕ್ಕಳನ್ನು ಕೊಂದಾಗಿದೆ ಆಗಲೇ. ತಸ್ಮಾದ್ದೇತೋಹ ಶಿಶೂನಸ್ಯ ಹತವಾನ್ ಸಪ್ತಕಾನಹಂ. 7 ಮಕ್ಕಳನ್ನು ಕೊಂದಾಗಿದೆ, ಈಗ ಹುಟ್ಟಿರೋದು 8ನೇ ಮಗು. ಆ ಮಗುವನ್ನು ನಾನು ಕೊಲ್ಲಬೇಕು, ಅದಕ್ಕೆ ದಾರಿ ಬಿಡು. ಅಲ್ಲಿ ನಿನ್ನ ಬಟ್ಟೆಯೊಳಗಿರುವಂತಹ ಮೃತ್ತಿಗೆ ಇದೆಯಲ್ಲ, ಅದು ನನ್ನನ್ನು ತಡೀತಿದೆ ಅಗ್ನಿಯಾಗೆ, ಆದ್ದರಿಂದ ನನಗೆ ದಾರಿ ಬಿಡು, ದಾರಿ ಬಿಟ್ಟರೆ ಒಳಗೆ ಹೋಗ್ತೇನೆ ಅಂತ. ಇವ ಏನು ಮಾಡಿದ, ಅದಕ್ಕೆ ಧೈರ್ಯ ಮಾಡಿಕೊಂಡು ಕೂತುಕೊಂಡು ಕೇಳಿದಂತೆ, ರೇ ರೇ ರಾಕ್ಷಸ ಮಾರ್ಗಂತೆ ನೋ ದಾಸ್ಯಾಮಿ ಕದಾಚನ ಸ್ವಾಶ್ರಮಂ ಗಚ್ಚಡಿಂಬಂ ತ್ವಂ ಮಾಜಹೀತಿ ದ್ವಿಜೋವದತ್. ಅದಕ್ಕೆ ಆ ಮಗುವನ್ನು ಕೊಲ್ಲಬೇಡ, ಮಗು ಏನು ಮಾಡ್ತದಪ್ಪ, ಸತ್ತ ಮೇಲೂ ಕೂಡ ನೀನು ಈ ರೀತಿಯಾಗಿ ನೀನು ದ್ವೇಷವನ್ನು ಸಾಧಿಸ್ತಾ ಇದ್ದರೆ ನಿನಗೆ ಉನ್ನತಿ ಆಗುವುದು ಯಾವಾಗ, ನಿನಗೆ ಉದ್ಧಾರ ಮಾರ್ಗ ಯಾಕೆ ಯಾವಾಗತ್ತೆ, ಉದ್ಧಾರ ಮಾರ್ಗ ಆಗುವುದೇ ಇಲ್ಲ, ಆದ್ದರಿಂದ ಬಿಟ್ಟು ಬಿಡು, ಈಗ ಮಾಡಿರೋದೇ ತಪ್ಪು, ಬಿಟ್ಟು ಬಿಡು ಅಂತ ಇವನು ಎಷ್ಟೇ ಹೇಳಿದರೂ ಕೇಳಲಿಲ್ಲ. ಇವ ಹೆಂಗಾದರೂ ಮಾಡೋದು ಮುಂದಕ್ಕೆ ಹೋಗಲಿ ಅಂತ ಕಾರಣಕ್ಕೆ ಭೋ ಬ್ರಾಹ್ಮಣ ಧನಂ ತುಭ್ಯಂ ದಾಸ್ಯಾಮಿತ್ವಂ ಯಥೇಚ್ಛಸಿ. ಅದೇ ಹೇಳುತ್ತದೆ, ನಿಂಗೆ ಎಷ್ಟು ಬೇಕಾದರೂ ಹಣ ಕೊಡ್ತೇನೆ, ಎಷ್ಟು ಬೇಕೋ ಹಣವನ್ನು ಕೊಡ್ತೇನೆ, ನೀ ಕೇಳಿದಷ್ಟು ಹಣ ನಾನು ಕೊಡ್ಲಿಕ್ಕೆ ಸಿದ್ಧನಾಗಿದ್ದೆ, ನೀನು ಎದ್ದು ಹೊರಗಡೆ ಬಾ, ಆ ಮೃತ್ತಿಗೆಯನ್ನು ಎತ್ಕೊಂಡು ಹೊರಗಡೆ ಬಾ, ನಾನು ಒಳಗೆ ಹೋಗಬೇಕು. ಶಿಶುಮಾರಣ ಕಾರ್ಯಸ್ಯ ವಿಘ್ನಮ್ಮ ಕುರು ಸಾಂಪ್ರತಾಂ, ನನ್ನ ಮಗುವನ್ನು ಕೊಲ್ಲಬೇಕು, ಅದಕ್ಕೆ ವಿಘ್ನ ಮಾಡಬೇಡ ಅಂತ ಇದು ಕೇಳುತ್ತೆ. ಇವ ಅವನನ್ನು ನೋಡಿದ, ನೋಡಿ ಕೇಳ್ತಾನೆ, ಇವನು ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಅವನಕ್ಕೆ ಅವನು ಕೆಲಸ ಮಾಡಿದ, ಏನಾರು ಮಾಡಿ ಮುಂದಕ್ಕೆ ಹೋಗಲಿ ಅದು ಬ್ರಹ್ಮರಾಕ್ಷಸ ಅಂತ. ಬ್ರಹ್ಮರಾಕ್ಷಸ ವಾಕ್ಯಂ ಚ ಅದಕ್ಕೆ ಶ್ರುತ್ವಾಹಸ್ಮ ಸತಂ ದ್ವಿಜ ತಥೇ ಚೇದ್ದನ ಕುಂಭಮ್ಮೇ ದೇಹಿತ್ವಂ ಬ್ರಹ್ಮರಾಕ್ಷಸ. ಒಂದು ದೊಡ್ಡ ಕೊಡದ ತುಂಬ ಚಿನ್ನದ ನಾಣ್ಯವನ್ನು ತಂದು ಕೊಡ್ತೀಯಾ, ತಂದು ಕೊಟ್ಟರೆ ನಾನು ಹೊರಗಡೆ ಬರ್ತೇನೆ ಅಂತ. ಅದು ತಂದು ಕೊಡಲ್ಲ, ಆದ್ದರಿಂದ ಅದು ಹೋಗಿಬಿಡ್ತದೆ ಅಂತ ಪಾಪ ಇವನು ಅಂದ್ಕೊಂಡ. ಒಂದು ದೊಡ್ಡ ಕುಂಭ, ದೊಡ್ಡ ಕೊಡ, ಕೊಡದ ತುಂಬ ಚಿನ್ನ ಇರಬೇಕು, ಚಿನ್ನದ ನಾಣ್ಯಗಳಿರಬೇಕು. ಆ ನಾಣ್ಯವನ್ನು ತುಂಬಿದಂತಹ ಚಿನ್ನದ ಕೊಡವನ್ನು ತಂದು ಕೊಡು, ನಾನು ನಿನಗೆ ಒಳಗೆ ಹೋಗಲಿಕ್ಕೆ ಬಿಡ್ತೇನೆ ಅಂತ ಇವ ಹೇಳಿದ. ಅದೇನು ಮಾಡಿತು ಬ್ರಹ್ಮರಾಕ್ಷಸ, ಧನಂಗೃಹಿತ್ವ ಗಚ್ಚಾಮಿ ವಕ್ನಿನಾ ಸಹಿತಸ್ತವ ಯಥೇಚ್ಛಂ ಕುರು ಕಾರ್ಯಂ ತ್ವಂ ಇತ್ಯುವಾಚ ದ್ವಿಜಸ್ತು ಮಾಂ. ಇವನು ಹೇಳಿದ ತಕ್ಷಣ ಅದು ಹೋಯಿತಂತೆ. ಹೋಗಿ ತದಗತ್ವಾ ದ್ರವ್ಯಪೂರ್ಣ ಕುಂಭಮಾದಾಯ ದತ್ತವಾನ್. ಅದು ಒಂದು ಚಿನ್ನದ ಕೊಡ, ಅದರ ತುಂಬ ಧಾನ್ಯವನ್ನು ಅಂದರೆ ಚಿನ್ನದ ನಾಣ್ಯಗಳನ್ನು ತುಂಬಿಸಿಕೊಂಡು ಧನಪೂರ್ಣಂ ತಾಮ್ರಕುಂಭಂ ಸಮೀಪಂ ನೀತವಾನ್ ದ್ವಿಜ, ಅದನ್ನು ತಂದು ಇವನ ಎದುರುಗಡೆ ಇಟ್ಟುಬಿಡುತ್ತಂತೆ. ಇಟ್ಟುಬಿಟ್ಟು ಈಗ ನೀನು ಕೇಳಿದ್ದನ್ನು ಕೊಟ್ಟಿದ್ದೇನೆ, ಈಗ ಜಾಗ ಬಿಡು ಅಂತ. ಇವನು ಇದೇನಯ್ಯ ತರಲ್ಲ ಅಂದ್ಕೊಂಡಿದ್ದೆ, ತಂದು ಬಿಡುತ್ತಲ್ಲ, ಏನು ಮಾಡೋದು ಅಂತ. ಅದಕ್ಕೆ ಇವ ಹೇಳಿದ, ಸರಿ ನೀನು ತಂದಿದ್ದಿ, ನೀನು ತಂದಿದ್ದಕ್ಕೆ ನಾನು ಜಾಗ ಬಿಡೋದಕ್ಕೆ, ನಾನಿದ್ರೆ ನಿನಗೇನು ಸಮಸ್ಯೆ ಇಲ್ವಲ್ಲ, ನಿಂಗೆ ಸಮಸ್ಯೆ ಆಗ್ತಿರೋದೇನು ಈ ಮೃತ್ತಿಗೆ ತಾನೇ, ಈ ಮೃತ್ತಿಗೆಯನ್ನು ತಗೋ ಅಂತ. ಆನಂತರಂ ಮೃತ್ತಿಕಾಂಚ ಗೃಹೀತ್ವಾ ಬ್ರಹ್ಮರಾಕ್ಷಸೆ ಅಕ್ಷಿಪ ಜಲವಾಹಸ್ತು ಗುರುಪಾದಂ ಸ್ವರನ್ಮುಹು. ಆ ಮೃತ್ತಿಗೆಯನ್ನು ತೆಗೆದ, ಕೈಯಲ್ಲಿ ಹಿಡ್ಕೊಂಡ, ರಾಘವೇಂದ್ರ ಸ್ವಾಮಿಗಳನ್ನು ತಾನು ಮಾನಸಿಕವಾಗಿ ಸ್ಮರಣೆ ಮಾಡಿಕೊಂಡ, ಈ ಮೃತ್ತಿಗೆ ತಗೋ ಅಂತ ಅದರ ಮೇಲೆ ಹಾಕಿಬಿಟ್ಟನಂತೆ. ಸಿಂಹವದ್ ಗರ್ಜನಂ ಕೃತ್ವ ಹಾಹಾಕಾರ ಕೃತಸ್ತದಾ ಭೂಮಿ ಆಕಾಶ ಪರ್ಯಂತಂ ರೂಪಂ ತೇನ ಧೃತಂ ಧ್ರುವಂ. ಅದ್ರ ಮೇಲೆ ಯಾವಾಗ ಬಿತ್ತೋ ಅದು ಹಾಹಾಕಾರ ಮಾಡ್ತಾ ಕಿರ್ಚಾಡಿ ಬಿಡ್ತು. ಭೂಮಿ ಆಕಾಶವನ್ನು ವ್ಯಾಪಿಸಿ ನಿಲ್ಲುವಂಥ ದೊಡ್ಡದಾಗಿರ್ತಕ್ಕಂಥ ಆಕಾರವನ್ನು ತಳಿತಂತೆ. ತಾಳಿ ಅದು ಸುಟ್ಟು ಬೂದಿಯಾಯಿತು. ಬೂದಿಯಾಗಿ ಮೃತ್ತಿಕಾ ಸ್ಪರ್ಶ ಮಾತ್ರೇಣ ಪೈಶಾಚಿಂ ತನುಮತ್ಯಜೇತ್, ಅದು ತನ್ನ ದೇಹವನ್ನು ಬಿಟ್ಟುಬಿಡ್ತು. ದಿವ್ಯ ದೇಹಂ ಗೃಹೀತ್ವಾ ಸ ದ್ವಿಜಂ ವತ್ವಾ ದಿವಂ ಯಯೌ. ದಿವ್ಯವಾದ ದಿವಿನವಾದಂಥ ಒಂದು ಒಳ್ಳೆ ಬ್ರಾಹ್ಮಣ ಶರೀರವನ್ನು ಧರಿಸಿತಂತೆ. ಧರಿಸಿ ಅವನಿಗೆ ನಮಸ್ಕಾರ ಮಾಡುತ್ತದೆ. ಅಪ್ಪ, ನೀನು ಗುರುಗಳ ಪಾದದ ಮೃತ್ತಿಕೆಯನ್ನು ನನ್ನ ಮೇಲೆ ಹಾಕಿ ನನ್ನ ಈ ಬ್ರಹ್ಮರಾಕ್ಷಸ ಜನ್ಮವನ್ನು ನಿವಾರಣೆ ಮಾಡಿದ್ದಿ, ನಿವೃತ್ತಿ ಮಾಡಿದ್ದಿ, ನಿನಗೆ ಅನಂತಾನಂತ ನಮಸ್ಕಾರ, ಭಗವಂತ ನಿನಗೆ ಅನುಗ್ರಹ ಮಾಡಲಿ ಅಂತ ಇವನಿಗೆ ಆಶೀರ್ವಾದ ಮಾಡಿ ಅದು ಹೋಗಿಬಿಡ್ತದೆ. ಇವಿಷ್ಟು ಕಾರ್ಯ ನಡೆಯುವಾಗ ಏನೋ ಸಪ್ಪಳ ಆಗ್ತಿದೆಯಲ್ಲ ಅಂತ ಮನೆಯವರೆಲ್ಲರೂ ಕೂಡ ಬಂದು ಬಾಗಿಲು ತೆಗೆದು ನೋಡ್ತಾ ಇದ್ದರಂತೆ. ಏತತ್ ಸರ್ವಂ ಗೃಹೋಸ್ತೋಪಿ ಶ್ರುತ್ವಾ ವಿಸ್ಮಯ ಮಾಯಯೌ ಗೃಹದ್ವಾರಂ ಅಪಾಕೃತ್ಯ ಜಲವಾಹಂ ಸ ನನಾಮ ಸಹ. ಅವರೆಲ್ಲ ನೋಡ್ತಾ ಇದ್ದಾರೆ ಇದನ್ನು. ಇವೆಲ್ಲವನ್ನು ಕಣ್ಣಾರೆ ನೋಡಿದರು, ಅವನ ಮೇಲೆ ಭಕ್ತಿ ಜಾಸ್ತಿ ಆಗಿಬಿಡ್ತು. ನಮ್ಮ ವಂಶವನ್ನು ಉಳಿಸಿದವ ಇವ ಅಂತ ಬಹಳ ಜತನದಿಂದ ಅವನತ್ರ ಬಂದು ಅವರೆಲ್ಲ ಬ್ರಾಹ್ಮಣನಿಗೆ ನಮಸ್ಕಾರ ಮಾಡ್ತಾರೆ. ಬ್ರಾಹ್ಮಣ ನಿಖಿಲಂ ವೃತ್ತಂ ಶ್ರುತ್ವಾತೀವ ಮುದಂ ಯಯೌ ತತ್ತಸ್ತಸ್ಮೈ ಭ್ರಾತೃಕನ್ಯಾಂ ದತ್ವಾ ತುಷ್ಟೋ ಬಭೂವಹಿ. ಅವನಿಗೆ ಹೇಳಿದ್ರಪ್ಪ, ನೀನು ಯಾರೂ ಗೊತ್ತಿಲ್ಲ, ನಮ್ಮ ವಂಶದ ಒಂದು ಉಳಿವಿಗಾಗಿ ನಿನ್ನನ್ನು ಭಗವಂತ ಕಳಿಸಿಕೊಟ್ಟ ಅಂತ ಕಾಣ್ತದೆ, ಬಂದು ನಮ್ಮ ವಂಶವನ್ನು ಉಳಿಸಿಬಿಟ್ಟೆ ಅಂತ ಹೇಳಿ ಅವನಿಗೆ ನಮಸ್ಕಾರ ಮಾಡಿದರು. ಅವನಿಗೆ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕಾರ ಮಾಡಿದರು. ಏನಕ್ಕೆ ಬಂದೆ ಅಂತ ಕೇಳಿದಾಗ ಅವ, ನಾನು ಊರಿಗೆ ಹೋಗ್ತಾ ಇದ್ದೇನೆ, ನನಗೂ ವಿವಾಹವಾಗಬೇಕು ಅಂತ ಇಚ್ಛೆ ಇದೆ, ನನ್ನ ಸಂಬಂಧಿಕರಿದ್ದಾರೆ, ಸಂಬಂಧಿಕರಿರುವ ಊರಿಗೆ ಹೋಗಿ ಅಲ್ಲಿ ನಾನು ಯಾವುದಾದ್ರೂ ಹೆಣ್ಣನ್ನು ನೋಡಿ ಮದುವೆ ಮಾಡಿ ಅಂತ ಅವರನ್ನು ಕೇಳುತ್ತೇನೆ ಅಂತ ಹೇಳ್ದ. ಅದಕ್ಕೆ ಹೇಳ್ತೀಯ, ನೀನು ಅಲ್ಲಿವರೆಗೆ ಯಾಕೆ ಹೋಗಬೇಕಯ್ಯ, ನಮ್ಮನೆಯಲ್ಲೇ ನನ್ನ ತಮ್ಮನ ಮಗಳಿದ್ದಾಳೆ, ತತಸ್ತಸ್ಮೈ ಭ್ರಾತೃಕನ್ಯಾಂ ದತ್ವಾ ತುಷ್ಟೋ ಬಭೂವ. ಅವರು ಕೋಟ್ಯಾಧಿಪತಿಗಳು, ಅಲ್ಲಿದ್ದಂತಹ ಮನೆಯವರು, ನಾನು ನನ್ನ ಮಗಳನ್ನೂ ಕೊಡ್ತೇನೆ, ನಿನಗೆ ಕೋಟಿ ಹೊನ್ನನ್ನು ಕೊಡ್ತೇನೆ, ನಿನಗೆ ವೃತ್ತಿಯನ್ನು ಪರಿಕಲ್ಪಿಸಿಕೊಡ್ತೇನೆ, ನೀನು ಇಲ್ಲೇ ಇದ್ದು ವಿವಾಹ ಮಾಡಿಕೋ, ನಿನ್ನ ಊರಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವನಿಗೆ ಒಳ್ಳೆ ಮುಹೂರ್ತವನ್ನು ನೋಡಿ ಅವನಿಗೆ ವಿವಾಹವನ್ನು ಮಾಡಿಬಿಡ್ತಾರೆ. ತಥೋ ದ್ವಿಜ ಸಭಾರ್ಯಾಸನ್ ರಾಘವೇಂದ್ರಸ್ಯ ಸನ್ನಿಧಿಂ. ನೋಡಿ ಎಂಥ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವ ಉಳ್ಳವ ಅಂತ. ಅದು ಏನು ಹಂಡೆ ತುಂಬ ಚಿನ್ನದ ನಾಣ್ಯವನ್ನು ಕೊಟ್ಟಿತ್ತಲ್ಲ, ಕೊಡದ ತುಂಬ, ಅದನ್ನು ಇಟ್ಟುಕೊಂಡು ತನ್ನ ಹೆಂಡತಿಯನ್ನು ಕರ್ಕೊಂಡು ತನ್ನ ಸಂಬಂಧಿಕರನ್ನು ಕರ್ಕೊಂಡು ರಾಘವೇಂದ್ರ ಸ್ವಾಮಿಗಳ ಬಳಿಗೆ ಬಂದು ದೀರ್ಘದಂಡ ನಮಸ್ಕಾರ ಹಾಕಿ ಆ ಪೂರ್ತಿ ಕೊಡದ ತುಂಬ ಇರುವ ಹಣವನ್ನು ತೆಗೆದು ರಾಯರ ಮುಂದೆ ಇಟ್ಟಂತೆ. ಪುನರ್ಗತ್ವ ಸಮಾವೃತ್ ಸರ್ವವೃತ್ತಿಂ ಜಗಾದ ಜನಸಂಸತಿಯವರು ಹೇಳ್ದ, ಪಿಶಾಚ ದತ್ತ ಕುಂಭಂ ತಂ ದ್ರವ್ಯಪೂರ್ಣಂ ಸದತ್ತವಾನ್ ದೃಷ್ಟ್ವಾ ದ್ರವ್ಯಂ ರಾಘವೇಂದ್ರ ಪುನಸ್ತಸ್ಮೈ ಮುದಾ ದದೌ. ಅವರು ಹೇಳ್ದ, ಸ್ವಾಮಿ ಇದು ನಿಮ್ಮ ಮೃತ್ತಿಕೆಯ ಮಹಿಮೆಯಿಂದ ನನಗೆ ದೊರೆತಂತಹ ಹಣ, ಇದರ ನನ್ನ ಅಧಿಕಾರದ ವ್ಯಾಪ್ತಿ ಇದಕ್ಕೆ ಇಲ್ಲ. ನಿಮ್ಮ ಮೃತ್ತಿಕೆಯ ಮಹಿಮೆ ಇಷ್ಟು ಧನವನ್ನು ನನಗೆ ಸಂಪಾದಿಸಿಕೊಟ್ಟಿದೆ, ಆದ್ದರಿಂದ ಇದರ ಪೂರ್ತಿ ಅಧಿಕಾರವಿರುವುದು ನಿಮಗೆ. ಆದ್ದರಿಂದ ಇದನ್ನು ನಾನು ನಿಮಗೆ ಕೊಡಲಿಕ್ಕೆ ಅಂತ ಬಂದಿದ್ದೇನೆ. ನನಗೊಂದು ವಿವಾಹವಾಯಿತು, ನಾನೇನು ಇಚ್ಛೆ ಪಟ್ಟಿದ್ನೋ ಅದಾಯಿತು, ನನಗೂ ಒಳ್ಳೆ ನೆಂಟಸ್ತನ ಸಿಕ್ಕಿತ್ತು, ಒಳ್ಳೆಯವರು ಸಿಕ್ಕಿದರು, ನನಗೆ ಆ ಸಂಬಂಧ ಸಾಕು, ಉಳಿಸ್ಕೊಳ್ತೇನೆ, ಧನದ ಸಂಬಂಧ ಬೇಡ ನನಗೆ, ಸ್ತ್ರೀ ಸಂಬಂಧ ಮಾತ್ರ ಸಾಕು ಅಂತ ಹೇಳ್ತಾನೆ. ಹೇಳಿದಾಗ ರಾಯರವನನ್ನು ನೋಡಿದ್ರಂತ, ಅಯ್ಯೋ ಭಗವಂತ ನಿನಗೋಸ್ಕರವಾಗಿ ಅಂತ ಕೊಡಿಸಿದ್ದಪ್ಪ, ನಮಗೆ ಯಾಕೆ ಕೊಡ್ತಾ ಇದ್ದಿ, ನಾನು ಯಾಕೆ ಅದನ್ನು ತಗೊಳ್ಳಿ, ನಿನಗೇ ದೇವರು ಕೊಟ್ಟದ್ದು, ಆದ್ದರಿಂದ ನೀನೇ ಅದನ್ನಿಟ್ಟುಕೋ, ನೀನೇ ಅದನ್ನಿಟ್ಟುಕೋ, ಧರ್ಮ ಕಾರ್ಯಗಳನ್ನು ಮಾಡು, ತೀರ್ಥಯಾತ್ರಾದಿಗಳನ್ನು ಮಾಡು, ಹೇಗೂ ಗೃಹಸ್ಥಾಶ್ರಮಿಯಾಗಿದ್ದಿ, ಗೃಹಸ್ಥ ಧರ್ಮ ಪರಿಪಾಲನೆಯನ್ನು ಚೆನ್ನಾಗಿ ಮಾಡು, ನೀನು ಒಳ್ಳೆಯ ರೀತಿಯಲ್ಲಿ ನಿನ್ನ ಧರ್ಮವನ್ನು ಆಚರಣೆ ಮಾಡಿಕೊಂಡು ಸಂಸಾರದಲ್ಲಿದ್ದು ಸಂಸ್ಕಾರವಂತನಾಗಿ ಕಂಸಾರ್ಯ ಪಾದಾಂಬುಜವನ್ನು ಪಡೆಯಲೆತ್ತಿಸುವ ಸಾಧಕನಾಗು ಅಂತ ಅವನು ನಮಸ್ಕಾರ ಮಾಡಿದರೆ, ಆಶೀರ್ವಾದ ಮಾಡುತ್ತಾರೆ. ಅವನು ಹೇಳ್ದ, ದ್ರವ್ಯಂ ಗೃಹೀತ್ವ ವಿಪ್ರಸ್ತು ಯಯೋ ಗ್ರಾಮಂ ಸವಾರ್ಯಕಃ. ಅವನು ಹೇಳ್ದ, ಸ್ವಾಮಿ ನಿಮ್ಮ ಪಾದದ ಸೇವೆ ನನಗೆ ಇಷ್ಟು ಫಲವನ್ನು ಕೊಟ್ಟಿದೆ, ನಾನು ನಿಮ್ಮ ಪಾದದ ಸೇವೆಯನ್ನು ಬಿಟ್ಟಿರಲಾರೆ ಅಂತ ಹೇಳಿದಾಗ, ಇಲ್ಲಪ್ಪ ಈಗ ತಾನೇ ಮದುವೆ ಆಗಿದ್ದಿ, ಗ್ರಾಮಂ ಸಭಾರ್ಯಕಃ ಯಯೌ, ನೀನು ಹೋಗು, ನಿನ್ನ ಗ್ರಾಮಕ್ಕೆ ಹೋಗು, ಒಂದು ಸ್ವಲ್ಪ ಕಾಲ ನೀನು ಗೃಹಸ್ಥಾಶ್ರಮವನ್ನು ಅನುಭವಿಸೋದರ ಸುಖ ದುಃಖಗಳನ್ನು ನೋಡು, ಅದಾದ ಮೇಲೆ ವಾಪಸ್ಸು ಬಂದು ಬೇಕಾದರೆ ಮಠದಲ್ಲಿ ನೀನು ಪರಿಚರ್ಯೆಯನ್ನು ಮಾಡಿಕೊಂಡಿರುವಂತೆ, ನಿನ್ನ ಹೆಂಡತಿಯನ್ನು ಕರ್ಕೊಂಡು ಬರುವಂತೆ. ಮಕ್ಕಳಾಗಿರ್ತಾರೆ ಅವರು ವಿದ್ಯಾಪೀಠದಲ್ಲಿ ವಿದ್ಯಾಭ್ಯಾಸವನ್ನು ಕಲಿತಾರೆ, ನೀನು ಇಲ್ಲೇ ಮಠದಲ್ಲಿ ಇದ್ದು ನಿನ್ನ ಮುಂದಿನ ಹಾದಿಯ ಸಾಧನೆಯನ್ನು ನೋಡಿಕೊಳ್ಳಬಹುದು ಅಂತ ಹೇಳ್ತಾರೆ. ಗುರುದತ್ತ ಮೃತ್ತಿಕಾಂಸ ಪೂಜೆಯಾಮಾಸ ನಿತ್ಯಶಃ. ಇಂತಹ ಅಪರೂಪವಾಗಿರ್ತಕ್ಕಂತಹ ಗುರುಗಳ ಮೃತ್ತಿಕೆ ಮಹಿಮೆ ಏನಿದೆ ಇದನ್ನು ಕಣ್ಣಾರೆ ಕಂಡವನಾಗಿ ಅನುಭವಿಸಿದವನಾಗಿ ಬಹಳ ಭಕ್ತಿಭಾವದಿಂದ ತನ್ನ ಗ್ರಾಮಕ್ಕೆ ತೆರಳಿ ಸ್ವಲ್ಪ ಕಾಲ ಪತ್ನಿಯ ಜೊತೆಯಲ್ಲಿದ್ದು ಒಳ್ಳೆಯ ರೀತಿಯಲ್ಲಿ ಸಂಸಾರದ ಕರ್ಮಗಳನ್ನೆಲ್ಲ ಮಾಡ್ತಾ ದಾಂಪತ್ಯದ ಫಲವಾಗಿ ಅವನಿಗೆ ಪುತ್ರರತ್ನ ಆದ ಮೇಲೆ ಮತ್ತೆ ಹಿಂತಿರುಗಿ ಬಂದು ಮಠದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಶರಣಾಗಿ ತಾನು ರಾಯರ ಸೇವಾದಿಗಳನ್ನು ಮಾಡಿಕೊಂಡು ತನ್ನ ಜೀವನವನ್ನು ಕಳೆದ ಅನ್ನುವುದನ್ನು ನಾವಿಲ್ಲಿ ನೋಡುತ್ತೇವೆ. ಬಹಳ ಮಹಿಮೆಗಳಿವೆ ರಾಘವೇಂದ್ರ ಸ್ವಾಮಿಗಳದು. ಅದರಲ್ಲಿ ಇದೆರಡು ಅಪೂರ್ವವಾಗಿರ್ತಕ್ಕಂಥ ಮಹಿಮೆ, ಅದು ರಾಘವೇಂದ್ರ ವಿಜಯ, ಅಣುರಾಘವೇಂದ್ರ ವಿಜಯದಲ್ಲಿ ಉಲ್ಲೇಖಿತವಾಗಿರ್ತಕ್ಕಂಥದ್ದು. ಇಂಥ ರಾಘವೇಂದ್ರ ಸ್ವಾಮಿಗಳು ನೋಡಿ ಇಲ್ಲಿ ವಿಶೇಷ.
ಹೊಟ್ಟೆ, ಬಟ್ಟೆ ಮತ್ತು ವಿದ್ಯೆ ಮತ್ತು ಕರ್ತವ್ಯ ಅನ್ನುವುದು ಕಲಿಯುವುದು. ಅದಕ್ಕೆ ವಿದ್ಯೆಗೆ ತಕ್ಕಂಥ ಕರ್ತವ್ಯ ಎಲ್ಲವನ್ನ ಕೊಡುವವರು ರಾಘವೇಂದ್ರ ಸ್ವಾಮಿಗಳು ಅನ್ನುವುದು ಅವರ ಮಹಿಮೆ. ಅದು ದ್ಯೂತಕವಾಗಿದೆ. ಅಪೂರ್ವವಾಗಿರ್ತಕ್ಕಂಥ ಮಹಿಮೆ ರಾಘವೇಂದ್ರ ಸ್ವಾಮಿಗಳದು, ಅಮೋಘವಾಗಿರ್ತಕ್ಕಂಥದ್ದು. ಭಗವಂತನ ಪ್ರತಿನಿಧಿಯಾಗಿ ತಾವು ಕೂತು ಯಾರ್ಯಾರು ಬರ್ತಾರೆ, ಯಾವ ರೀತಿಯಲ್ಲೂ ಭೇದ ಭಾವ ಮಾಡದೆ, ಜಾತಿ ಮತ ವರ್ಣ ಆಶ್ರಮ ಯಾವ ರೀತಿಯಲ್ಲೂ ಕೂಡ ಯಾವ ಭೇದ ಭಾವವಿಲ್ಲದೆ ಯಾರು ನಂಬಿ ಬರ್ತಾರೆ ಅವರಿಗೆ ಅವರು ಕೇಳಿದ್ದನ್ನು ಕೊಟ್ಟು, ನೀನು ಭಗವಂತನ ಭಕ್ತನಾಗಪ್ಪ, ನಾವು ಈ ಮನುಷ್ಯ ಜನ್ಮದಲ್ಲಿ ಬಂದಿದ್ದೇವೆ, ಭಗವಂತ ಮನುಷ್ಯ ಜನ್ಮವನ್ನು ಕೊಟ್ಟಿದ್ದಾನೆ, ಭಗವಂತನ ಭಕ್ತನಾಗಿ ಸುಸಂಸ್ಕೃತನಾಗಿ ಬದುಕು ಅನ್ನುವಂತಹ ಅನುಗ್ರಹಪೂರ್ವಕವಾದ ಆಶೀರ್ವಚನವನ್ನು ಮಾಡ್ತಾ ರಾಯರು ಇಂದಿಗೂ ಕೂಡ ವೃಂದಾವನದಲ್ಲಿದ್ದು ಎಲ್ಲರನ್ನು ಅನುಗ್ರಹ ಮಾಡ್ತಿದ್ದಾರೆ ಅನ್ನುವುದಕ್ಕೆ ಅವರ ವೃಂದಾವನ ಈ ಚರಿತ್ರೆ ಏನಿದೆ, ಅಣುರಾಘವೇಂದ್ರ ಚರಿತ್ರೆಯಲ್ಲಿ ಉಕ್ತವಾಗಿರುವಂಥ ಎರಡು ಮಹಿಮೆಗಳನ್ನು, ವಾಕ್ಕುಸುಮಗಳನ್ನು ರಾಘವೇಂದ್ರ ಸ್ವಾಮಿಗಳ ಪಾದಾರವಿಂದಕ್ಕೆ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಭಗವಂತ ಆ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತನಾದ ಮೂಲ ಸೀತಾಪತಿ ರಾಮಚಂದ್ರ ದೇವರ ಪಾದಾರವಿಂದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇಂದ್ರ ಪ್ರೇರಕೇಣ ಪ್ರಾಣಪತಿ ನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.